ರೀ. ಅವಾಗ ಬರೀ ಅಂಬ್ರಿ ಕಟ್ಗೆ, ಔಡ್ಲು ಕಟ್ಟಿಗೆ ರೀ, ಇಂಥವೆಲ್ಲ ಕಟ್ಟಿಗೆ ಎಲ್ಲಿದ್ದು, ಗ್ಯಾಸ್ ಎಲ್ಲಿದ್ದು?
ಮಕ್ಕಳು ಇಬ್ರು ಗಂಡು ಮಕ್ಕಳು. ಒಬ್ಬೇಕಿ ಎರಡು, ಒಬ್ಬೇಕಿ ಎರಡು, ಒಬ್ಬ ಮೂರು, ಒಬ್ಬ ಮೂರು, 10 ಮಂದಿ ಮೊಮ್ಮಕ್ಳು ಅದಾರ ರೀ. ಇವನು ದೇವರು ಅನ್ನ ಕೊಟ್ಟಾನ ರೀ. ಮಲ್ಲಯ್ಯ ಎಲ್ಲಮ್ಮ ನಮ್ಗೆ ಅನ್ನ ಕೊಟ್ಟಾರ. ಚಂದಾಗಿ ಊಟ ಮಾಡ್ತೀವಿ. ಒಮ್ಮೆ ನಮ್ಗಾರ ಬೈಲಿ, ಒಮ್ಮೆ ಅವ್ರಿಗಾರ ಬೈಲಿ, ಒಂದು ಕೆಲಸ ಮಾಡ್ಯಾರಂತ ಅವ್ರಿಗೆ ಗೆಳತನ ಬಿಡಬಾರ್ದು. ಹಿಂದಲ್ದು ಒಂದು ಕೆಲಸ ಏನು ಒಳ್ಳೇದು ಮಾಡಿರ್ತಾರೆ, ನಮ್ಮ ಜೀವನದೊಳಗೆ ಕಡಿವರೆಗೆ ಅದನ್ನ ಇಟ್ಕೋಬೇಕು. ಮುಂದೆ ಮಾಡಿ ಕೆಟ್ಟ ಮಾಡ್ಯಾರಂತ ಹಿಂದಲ್ದು ಒಳ್ಳೇದು ಮಾಡಿದ್ ಬಿಟ್ರೆ ಅದು ಮನುಷ್ಯತ್ವ ಅಲ್ಲ. ಬಿಟ್ರೆ ನೀನು ಬಿಟ್ಟು ಹೋಕ್ಕಿನಂತ ಬಿಟ್ಬಿಟ್ಟು ಹೋಗೈತೆ ಮುಂದಕ್ಕೆ. ಎಲ್ಲಿ ಬಿಟ್ಟು ಹೋಗಂತ ಆಕಿನಿಂದ ಬೆನ್ನ ಹತ್ಬೇಕು ನಾನು.
ಹ್ಞೂ.
ಅವ್ನು ಹೇಳಕ್ಕೆ ಹೋದ್ರೆ ಮತ್ತೆ ನಮ್ಮ ಮರ್ಯಾದೆ ಕಮ್ಮಿ ಆಗುತ್ತೆ ರೀ ಅವು.
ಬ್ಯಾಡ ಅಷ್ಟೇ.
ಹಾಂ.
ಅವರು ಇವ್ರ ಮನೆಯವರು ನಮ್ಮ ಮನೆಯವರು ಪೇಟೆಂಟ್ ದೋಸ್ತ್ರಿ. 4 ವರ್ಷ ಹೆಚ್ಚು ಕಮ್ಮಿ ಇರ್ಬೋದು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಆವಾಗಿನ ಕಾಲದಾಗ ಕುಸ್ತಿ ಹಿಡಿದು ನಮ್ಮ ಅಪ್ಪರ ದನಿಯರಿಗೆ ಯಪ್ಪ ಅಣ್ಣ ಅಂದು ಇದೆಲ್ಲ ಜನತಾ ಮನೆಯಾಗಿತ್ತಂತ್ರೆ ಇದು ನೀಲಮ್ಮ ಗೆಳತಿ ನೀಲಮ್ಮ.
ನಮ್ಮ ಗೆಳತಿ ನೀಲಮ್ಮ ಮೊದಲ ದಾರಿ ತೋರಿಸ್ಕೊಟ್ಟಳ್ರಿ.
ಎಲ್ಲರಿಗೆ ಹಾಯ್ ರೀ. ನಮಗೂ ಯಾಕೆ ದುಃಖ ಆಗಕತ್ತೈತಿ, ಹಾಯ್ ರೀ. ನಾವು ನೋಡ್ರಿ, ನಮ್ಮ ಅಕ್ಕ, ನಾನು ಯಾವಾಗಾರ ಹೆಸ್ರು ತೊಗೊತೀನಿ, ಶ್ರೀಶೈಲ ಮಲ್ಲಯ್ಯಂದು ನಾವು ಪಾತಾಳ ಗಂಗೆ ನೆನಪು ತೊಕ್ಕೊಂತೀವಿ ರೀ ಸದ್ಯ. ಹಾಂ, ಹೇಳಿ ಅಕ್ಕ.
ಪಾತಾಳ ಗಂಗಿಗೆ 5 ವರ್ಷ ಇಳಿದು ಹತ್ಬೇಕಾದ್ರೆ ಅದು ಸಣ್ಣದಾಗದಲ್ಲ. ಹಾಂ, ಸಣ್ಣದಾಗದ ಅಲ್ಲ. ಮಲ್ಲಯ್ಯಗ ಹಿಂದಲ್ ಜಂಪರ್ ಹರಿದ್ರು ಮಲ್ಲಯ್ಯನ ಬಿಡಲಿಲ್ಲ ಅವು. ಹಿಂದೆ ಜಂಪರ್ ಹರಿದ್ರು.
ಹೆಂಗೆ ಅರ್ದದ್ರಿ ಹೇಳ ಜಂಪರನ, ಹೆಂಗೆ ಅರ್ದದ್ರು?
ಹಿಂದಿಂದು ಒತ್ಕೊಂತ ಒತ್ಕೊಂತ ಹೋಗಿ ತಲೆ ಮ್ಯಾಗ ಕೈ ಇಟ್ಟು ನಮ್ಮನ್ನ ಇದು ಮಾಡಿದ್ರೆ ಅವರು ಸರಿಸ್ಕೊಂತ ಸರಿಸ್ಕೊಂತ ಹೋಗಿ ಮಲ್ಲಯ್ಯ ಏ ಯವ್ವ ಎದಕ್ಕೆ ಹೋಕ್ಕಿರಿ ಅಂದ್ರೆ, ಯವ್ವ ಇಲ್ಲೊಂದು ಹುಡುಗ ಹೋತ ಅಂತ ನೀವು ಹೋಗ್ಬೇಕು, ಅಯ್ಯ ನಮ್ಮ ಅಕ್ಕ ಹೋದ್ಲಂತ ನಾ ಬರ್ಬೇಕು. ಕಟಾಂಜನ್ಯಾಗ
ಭಾಷೆ ಬರಂಗಿಲ್ಲ ರೀ.
ನಮ್ಮ ಭಾಷೆ ಬರಂಗಿಲ್ಲ. ನಮ್ಮ ಮಲ್ಲಯ್ಯ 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 ಅಂತ ಸುಳ್ಳು ಹೇಳಿ ಮಲ್ಲಯ್ಯನ 5 ವರ್ಷ ಹಣಿ ಹಚ್ಚಿ ಬಂದೀವಿ ರೀ ನಾವು. ಹಣಿ ಹಚ್ಚಿ ಈಗ ಹೋದವ್ರಿಗೆ ಹಣಿ ಇಲ್ಲ, ದೂರದ ದರ್ಶನ ಐತಿ ಮಲ್ಲಯ್ಯಂದು. 5 ವರ್ಷ ಆದರೂ ಪಾತಾಳ ಗಂಗೆ ಇಳ್ದೀವಿ. 5 ವರ್ಷ ಆದರೂ ಮಲ್ಲಯ್ಯಗೆ ಹಣಿ ಹಚ್ಚಿ ಬಂದು. ಮಳ್ಳೆ ವರ್ಷ ನನ್ನ ಮಗಗೆ ಬೇಡ್ಕೊಂಡಿದ್ದೆ, ಪಾತಾಳ ಗಂಗ್ಯಾಗ ಈಶಾಡು ಮಗನ ಕೊಡು, ಈಶಾಡು ಮಗನ ಕೊಡು ಅಂತ.
ಹೆಂಗದು? ಯವ್ವ ಯವ್ವ ಮೀನ ಮಾಡು ಮೀನ ಯವ್ವ.
ಪಾತಾಳ ಗಂಗ್ಯಾಗ ಈಶಾಡು ಮಗನ ಕೊಡು, ಈಶಾಡು ಮೊಮ್ಮಗನ ಕೊಡು, ಈಶಾಡು ಮೊಮ್ಮಗನ ಕೊಡು ಅಂದ್ರೆ ಇಬ್ರು ಹೊಟ್ಯಾಗನು ಗಂಗಮ್ಮ ಇಬ್ಬರು ಹೊಟ್ಯಾಗನು ಗಂಡು ಮಗನ ಕೊಟ್ಲು. ಕೊಟ್ಲು. ಹೊಳ್ಳಿ ನಾ ಹರಕೆ ಮುಟ್ಟಿಸ್ಬೇಕಂತ ಮಗನ್ನ ಸೊಸಿನ ಅಳ್ಯಾನ ಹೊಸ್ರನ್ನ ಕರ್ಕೊಂಡು ಹೋಗಿ ಪಾತಾಳ ಗಂಗೆ ಜಳಕ ಮಾಡಿಸಿ ಅದು ತಲೆಮಂಡಿ ಕೊಡಿಸಿ ಮೊಮ್ಮಗನ ಈಶಾಡ್ಸ್ಕೊಂಡು ಕರ್ಕೊಂಬಂದೆ. ಅದು ಯಾರ ಪುಣ್ಯ? ನಮ್ಮ ತಂಗಿ ಶಾರಮ್ಮನ ಪುಣ್ಯ ಅದು. ಹಾಂ.
ಆದ್ರೆ
ಹಂಗಲ್ಲ, ಅದು ತೋರ್ಸೋದು ಮಲ್ಲೈ ಕರಿಸ್ಕೊಳಲಕ್ಕ ಅದು ದಾರಿ ಕೊಟ್ಟೈಕಿ ಯಾರು ಮೊದಲ ನಮ್ಮ ತಂಗಿ ಹೋಗಮ್ ನಡಿ, ಹೋಗಮ್ ನಡಿ ಅಂತ ಹುರುಪ್ ಕೊಟ್ಟು ಮಲ್ಲಯ್ಯನ ದರ್ಶನ 5 ವರ್ಷ ಮನಿಯಾಗ ಮನಿ ಸ್ಥಾಪಿತ್ತು ಮೊದಲು ಮನಿ ಬಿಡೋ ಮುಂದಾಗ. ಈ ಮನಿಗೆ ನಾ ಬರಾಕ ಒಲ್ಲೆ ಅನ್ನುವಂಥದ್ದು ಮನಸ್ನ್ಯಾಗ ಕೆಟ್ಟ ಮನಸ್ಸಿತ್ತು. ಮನಸ್ಸು ಮನಿನೇ ಬಿಟ್ಟು ಹೋಗ್ಬೇಕು ಅನ್ನುವಂಥ ಮನಸ್ಸು ಇಟ್ಕೊಂಡು ಕುಂತಾಗ ಆ ಹೊತ್ನ್ಯಾಗ ಆಕೆ ಅವ್ರು ಕರ್ಕೊಂಡು ಹೋಗಿ ಮಲ್ಲಯ್ಯನ 5 ವರ್ಷ ದರ್ಶನ ಮಾಡಿ ಹೊಳ್ಳಿ ಮೊಮ್ಮಗನು ಈಶಾಡಂಗೆ ಅಲ್ಲಿಗೆ ತೋರಿಸ್ಕೊಟ್ಲು. ಅದು ನೋಡ್ತೀವಂದ್ರೆ ತೋರಿಸ್ಕೊಡೋರು ಬೇಕಲ್ಲ. ಮತ್ತು ಇಬ್ಬರಿಗೆ ಜಗಳ ಬಂತಲ್ಲಿ. ಇಬ್ಬರಿಗೆ ಜಗಳ ಬಂದ್ರೆ ಏನು ಮಾಡಿಬಿಟ್ಲು, ಸ್ವಲ್ಪರಾಗ ಜಗಳ ಬಿಟ್ಟು ನೀನು ಬಿಟ್ಟು ಹೋಕ್ಕಿನಂತ ಬಿಟ್ಬಿಟ್ಟು ಹೋಗೈತೆ ಮುಂದಕ್ಕೆ. ಎಲ್ಲಿ ಬಿಟ್ಟು ಹೋಗ ಅಂತ ಆಕಿನಿಂದ ಹತ್ಬೇಕು ನಾನು. ಏಯ್, ನನ್ನಿಂದ ಯಾಕೆ ಬರ್ತೀನಿ ನೀನು?
ಮಜಾ ರೀ, ಇಬ್ರು ಹೋಗಿದ್ದೀವಿ ರೀ. ಒಂದು 2-3 ವರ್ಷ. ನಾನು ಒಟ್ಟು 9 ವರ್ಷ ಹೋಗೀನಿ ರೀ ನಾನು. ಮತ್ತು ನೀ 6 ವರ್ಷನು?
6 ವರ್ಷ.
ಮೊದಲ 3 ವರ್ಷ ಹೋಗಿದ್ದೀನಿ ರೀ ಒಬ್ಬಾಕೆ. ಮತ್ತೆ ಇವ್ರು ಬರ್ತೀನಿ ಅಂದಿಂದ ಹಂಗೆ ನನ್ಗೆ ಒಟ್ಟ ಹೋಗಂಗೆ ಆತು. ಒಟ್ಟು 9 ವರ್ಷ, ಮೊದಲು 3 ವರ್ಷ ರೀ, ಇವರು ನಾವು ಕೂಡ 6 ವರ್ಷ ಶ್ರೀಶೈಲಕ್ಕೆ ಹೋಗಿವಿ ನೋಡ್ರಿ. ಹಿಂಗೆ ರೀ ಯಾವ್ದಾರ ನಾ ಹೇಳ್ತೀನಲ್ಲ, ಒಟ್ಟು ನಾನು ಎಷ್ಟು ಸಿಟ್ಟಕ್ಕೆ ಬುದ್ಧಿ ಮಾಡ್ತೀನಿ, ಒಳ್ಳೆ ಆಮೇಲೆ ನನ್ನ ಹತ್ರ ಇರಂಗಿಲ್ಲ ಅದು. ಕರಿಗೆ ಬಿಡಕ್ಕಿ ಏನಾರು ಒಂದಿಟ್ಟು ಏ ಹೋಗ ನೀನು ಅನ್ನ ನನಕಿನ ಬೇರಿಕ್ರಿ ಈಕಿ. ಯವ್ವಾ ನುಲಿ ಶಾರವ್ವ ಗನು ಬೆರಿಕೆ ನೀನು ಅಂತಾರ್ರಿ. ತಂಗಡಿಗೆ ಗಂಗಮ್ಮ ಯವ್ವಾ ಬೆರಿಕೆನ ಅಂತಾರ. ಅಂತಕಿನ್ನ ನಾನು ಅಂಜಿಸ್ಕೊಂತಿದ್ದೀನಿ ನೋಡ್ರಿ ಶ್ರೀಶೈಲದಾಗ. ಯಾಕ ಯಾಕ ಮಾತು ತಿಳಿಯಂಗಿಲ್ಲ ಯಾಕ ಅನ್ನಕ್ಕಿ ಎಲ್ಲರ ಹೋಗಿ ಒಂದು ಅಂಗಡಿ ಮರಿಗೆ ನಿಂದ್ರಕ್ರಿ. ಹಾಂ, ನಾ ಬಿಡ್ತೀನಿ ನಿನ್ನ ಹುಡುಕ್ಯಂತೆ ಬಂದೆ ಅಂತ ಬರಕ್ರಿ.
ಹಿಂಗೆ.
ಹೆಂಗೆ ತಪ್ಪಿಸ್ತಿದ್ನಿ ಹೇಳ ನಿನಗೆ ಅಲ್ಲಿ?
ಅಲ್ಲ, ನೀನು ನನ್ನ ತಪ್ಪಿಸ್ಕೊಂಡು ಮರಿ ತೋರ್ಸೋರು ಶಾಣ್ಯಾರಿದ್ರ ಹಿಂದೆ ನೋಡೋರು ಶಾಣ್ಯಾರು ಇರ್ತಾರೆ. ತೋರ್ಸೋರ ಇರ್ಲಿಕ್ಕಂದ್ರೆ ಏನು ಮಾಡ್ತೀರಿ ನಮ್ಗೆ?
ಆದ್ರೆ ನೋಡ್ರಿ, ಹೆಣ್ಮಳ ತಾಲೆ ನಾನು ಹೊಸ್ದಾಗಿ ನಡ್ಯಾಕೆ ಬಂದಾಗ ಯಾಕೆ ನಾಲ್ಕು ಮಂದಿ ಹಡದಿದ್ಲು. ಎಲ್ಲರೂ ದೊಡ್ಡವ್ರು ಇದ್ದಿಲ್ಲ, ಇಬ್ಬ ಸಣ್ಣವಿದ್ರು. ಆಮೇಲೆ ಇವ್ರು ಒಂದು ವರ್ಷ ಮುಂದೆ ಈ ಹೊಸೂರಿಗೆ ಬಂದರು, ನಾವು ಒಂದು ವರ್ಷ ಹಿಂದೆ ಬಂದ್ವಿ. ನಮಗೆ ನಾಗರ ಬೆಟ್ಟದ ಕಸ್ತೂರ್ಯಾರ ಅಂತಿದ್ರು, ಅವ್ರು ಬಿಟ್ಕೊಟ್ಟು ಬಿಜಾಪುರಕ್ಕೆ ಹೋದ್ರೆ ಅವ್ರಿಗೆ ಇಲ್ಲಿ ಹೊಟ್ಟೆ ತುಂಬಲಿಲ್ಲ ಅಂತೇಳಿ. ಈ ಅಕ್ಕನು ಎರಡು ಮೂರು ಮಕ್ಕಳು, ರೇಣವ್ವ, ಹಿರೇಶ ಬರ್ತಿದ್ದಿಲ್ಲ, ರೇಣವ್ವ, ರತ್ನವ್ವ, ರೇಣವ್ವ, ಗುರುವ. ನನ್ನ ಮಕ್ಕಳು ಸಣ್ಣವ್ರು ಇದ್ದರು ಅಷ್ಟೊತ್ತಿಗೆ, ಸವಿತಾ, ಸುಜಾತ. ಇಲ್ಲಿಗೆ ಬಂದ ಮೇಲೆ ಕುಸ್ತಿ ಮುಸ್ತಿ ಹಿಡ್ಯಾರಿ. ಅಲ್ಲಿಂದ ಇಲ್ಲಿ ತನ ಅವರು ನಾವು ಹಿಂಗೆ ಅದೀವಿ. ಯಾವಾಗಾರ ಒಂದಿಟ್ಟು ಸಿಟಕ್ ಪಟಕ್ ಬರುದಾರೆ ಹೇಳ್ತೀನಲ್ಲ, ತಲೆನ ಕೂದ್ಲಕ್ಕೆ ಬರ್ತಾ ಮನುಷ್ಯರು ಬರಂಗಿಲ್ಲ ಅಂತ ಬಂದ್ರೂ ಅನ್ನುವು ತನ್ನುವು ಮಾತಾಡೋದಕ್ಕೆ, ಕಷ್ಟ ಸುಖ ಹೇಳ್ಕೊಳೋದಕ್ಕೆ ನಾನು ಆಕಿಗಾರ ಹೇಳಿ, ಆಕಿ ನನಗಾರ ಹೇಳಿ, ಇನ್ನೊಬ್ರದ್ದು ಯಾರ್ದು ದುಸ್ರಿ ಮಾತಾಡಂಗಿಲ್ಲ. ಆಕಿನೂ ಒಂದು ಲೆಕ್ಕಕ್ಕೆ ಬೆರಿಕೆ ಅನ್ಸ್ಕೊಂಡ್ರಿ. ಅದಕ್ಕೆ ರೀ ನಿಷ್ಠುರ ಮಾತಾಡ್ತೀವಿ ರೀ ನಾವು. ಅದಕ್ಕೆ ಬೆರಿಕೆ ಅಂತಾರಂದ್ರೆ ಯಾರ್ದು 1 ರೂಪಾಯಿ ಮುಣುಗಿಸಿಲ್ಲ, ಯಾರಿಗೆ ಎತ್ತಿ ಹಾಕಿಲ್ಲ, ಯಾರಿಗೆ ದ್ರೋಹ ಬಗದಿಲ್ಲ.
ಕೇಳ್ರಿ ಬೇಕಾದ್ರೆ ಆಕಿ ನನ್ನ ಬಗ್ಗೆ ಕೇಳ್ರಿ, ಆಕಿ ಬಗ್ಗೆ ನಾನು ಹೇಳ್ತೀನಿ ರೀ. ಒಟ್ಟು ನೆನೆಸ್ತಾಳ್ರಿ. ಯಾವದಕ್ಕಾರ ಆಗಲಿ ಮಾತಿನು ಸವಿ ರುಚಿ ಅಂತಾರಲ್ಲ, ಹಂಗತಿ ಏನಾರ ಮಾಡಿದ್ರೆ ಏ ಅಕ್ಕ ಎಲ್ಲಾರ ಹೋದ್ರೆ ಕೆಲವೊಂದು ಇರ್ತಾವ್ರಿ, ಅಯ್ಯ ಹೋಗಿದ್ವವ್ವ, ಹಾಂ ಹೋಗಿದ್ವಿ ಅಲ್ಲಿ ದೇವರಿಗೆ ನೋಡಿ ಬಂದೀವಿ, ಹ್ಞೂ ಅದ್ರಾಗ ಏನೈತಿ ಬಿಡು ಹೋಗಿದ್ವವ್ವ ಅಂತಾರೆ ರೀ. ಆಕಿ ಇಲ್ಲ, ನಮ್ಮ ಅವ್ವನಿಂದ ಹೋಗಿ ಶಾರವಕ್ಕನಿಂದ ಹೋಗಿ ನಾವೆಲ್ಲ ನೋಡಿ ಬಂದ್ವಿ. ತಾವೊಬ್ಬಾಕಿ ನೋಡೋದಲ್ದ 10 ಮಂದಿ ಗೆಳೆಯರೇ ಮನೆ ಗಂಗಚ್ಚಿಗೋ ಭಾರಿ ನೆನ್ಸಿಲ್ ಬಿಡ ಶಾರಚ್ಚಿಗೋ ನಿನ್ನ ಅಂತೇಳಿ. ನಮಗೂ ಇಲ್ಲಿ ಎಲ್ಲರೂ ಮಕ್ಕಳಾಗೋರು, ಅಕ್ಕನ ಮಕ್ಕಳಾಗೋರು, ಸೊಸ್ತ್ಯಾರಾಗೋರು ಇರ್ತಾರೆ, ಭಾರಿ ನೆನ್ಸಿದ್ಲು ಬಿಡು ಅಂತ ಹೇಳ್ತಾರೆ. ನಾವು ಅಲ್ಲಿಂದ ಇಲ್ಲಿ ತನಕ ಹಿಂಗೆ ಅದೀವಿ ನೋಡಿರಿ. ನೀವೆಲ್ಲ ಸಣ್ಣ ಗೆಳತಿಯರು ಸಣ್ಣಾಗಿಂದು ಏನಂತ ಮಲಕ್ ಹಾಕ್ತೀರಿ, ಏನೇನು ನೆನೆಸ್ಕೊಂತೀರಿ? ನಾವೆಲ್ಲ ಹತ್ತಿ ಸುಗ್ಗಿ ಬಿಡಿಸಿದ್ದು, ಹಕ್ಲತ್ತಿ ಬಿಡಿಸಿದ್ದು, ಹಕ್ಲತ್ತಿ ತೊಗೊಂಡು ಅಂಗಡಿಗೆ ಹೋಗಿದ್ದು, ಅವು ಎಲ್ಲಾರ ಮಾನಿಕಾಯಿ ಹುಣ್ಚಿಕಾಯಿ ತುಡುಗು ಮಾಡ್ಕೊಂಬಂದು ಹರ್ಕೊಂಡು ತಿಂದಿದ್ದು ನಮ್ಮ ಹಳ್ಳಿ ವಾತಾವರಣದಾಗ ರೀ. ಅವಾಗ ಬರೀ ಅಂಬ್ರಿ ಕಟ್ಗೆ, ಔಡ್ಲು ಕಟ್ಟಿಗೆ ರೀ, ಇಂಥವೆಲ್ಲ ಕಟ್ಟಿಗೆ ಎಲ್ಲಿದ್ದವು, ಗ್ಯಾಸ್ ಎಲ್ಲಿದ್ದವು? ಹತ್ತಿ ಕಟ್ಗೆ ಕಿತ್ತಿದ್ದೀವಿ ರೀ, ಕೈಗೆ ಅರ್ವಿ ಕಟ್ಕೊಂಡು ಅರ್ವಿ ಕಟ್ಕೊಂಡು ಹತ್ತಿ ಕಟ್ಗೆ ಕಿತ್ತಿದ್ದೀವಿ ನಾವು ಉರ್ವಾಕ ನಮ್ಮ ಊರ ಕಡೆ. ಮತ್ತು ಇವ್ರು ಹೆಂಗೆ ಮಾಡ್ಯಾರನ್ರಿ ಸಣ್ಣರು ಇರಕ್ಕಲ್ಲೇ ಗೊತ್ತಿಲ್ಲ.
ಆದ್ರೆ ಈ ಕಡೆ ಹತ್ತಿ ಕಟ್ಗೆ ಕಿತ್ತಿಲ್ರಿ ನಾವು. ಆದ್ರೆ ಹರಗ್ತಿದ್ರು, ಹರಗಿದ ಕಟ್ಗೆ ಆರ್ಸೀವಿ. ಆರ್ಸೀವಿ, ನಾವು ದುಡ್ದ್ವಿ. ನಾವು ಒಂದು ಏನು ಸತ್ತಿಲ್ಲ, ಒಡ್ಡು ವಾರಿ ಎಲ್ಲ ಗಾಡಿ ತುಂಬೋದು. ನಮ್ಮ ಜೀವನದಾಗ ಎಮ್ಮೆ ಕಾದೀವಿ, ಆಡು ಕಾದೀವಿ, ನಮಗೇನು ಸತ್ತಿಲ್ಲ ರೀ. ನಾವು ದುಡಿಬೇಕು, ನಮ್ಮ ಬಡತನ ಭಾಳ ಕೂಡಿ ನಾವೆಲ್ಲ ದುಡ್ದೀವಿ, ಒಂದು ಇಲ್ಲ ಅಂದಿಲ್ಲ. ಎಲ್ಲ ದುಡ್ದು ದೇವರು ತುತ್ತು ಅನ್ನ ಕೊಟ್ಟಾನ, ಮಕ್ಳಿಗೆ ನೌಕರಿ ಆಗೈತಿ, ಆರಾಮದೀವಿ ಎಲ್ಲ ಲಗ್ನ
ಮಗ ಏನು ಮಾಡ್ತಾನ?
ನನ್ನ ಮಗ ಒಬ್ಬ ಪಂಚಾಯತ್ಯಾಗ ನೌಕರಿ ಮಾಡ್ತಾನೆ, ವಾಟರ್ ಮ್ಯಾನ್ ಅದಾನ. ಒಬ್ಬವ ರಾಜಕಾರಣದಾಗ ಅಡ್ಡಾಡ್ತಾನೆ, ಅವ ಸಣ್ಣವ.
ಹೆಣ್ಮಕ್ಳು ರೀ?
ಹೆಣ್ಮಕ್ಳು ಇಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಕಳು. ಒಬ್ಬೇಕಿ ಎರಡು, ಒಬ್ಬೇಕಿ ಎರಡು, ಒಬ್ಬ ಮೂರು, ಒಬ್ಬ ಮೂರು, 10 ಮಂದಿ ಮೊಮ್ಮಕ್ಳು ಅದಾರ ರೀ. ಮತ್ತು ಹೊಳ್ಳಿ ಮೊಮ್ಮಗಳ ಲಗ್ನನೂ ಮಾಡೀನಿ. ದೇವ್ರ ಆಶೀರ್ವಾದ, ಮಲ್ಲಯ್ಯನ ಆಶೀರ್ವಾದ, ಹಿರ್ಗುಡ್ದ ಎಲ್ಲವನ ಆಶೀರ್ವಾದ, ಅವ್ರು ನಮ್ಮಿಂದ ಅದಾರ. ನಾವು ನೆನೆಸ್ತೇವೆ, ನಮ್ಮ ಕೆಲಸ ಮಾಡತ್ತಾರ, ಅವ್ರು ನಿಂದಿರ್ತಾರ. ನಾವು ಇಂಥದಕ್ಕೆ ನೀವು ಕೈ ಹಾಕೀವಿ, ಇಲ್ಲಿ ನೀವು ಬರಬೇಕು, ಈ ನಾವು ಅನ್ನೋದು ನೀವು ಮಾಡೋರು ನೀವು ಅಂತ ನಾ ದೇವ್ರನ್ನ ನೆನೆಸ್ತೀವಿ ರೀ. ನಮ್ಮ ಕೆಲಸ ಮಾಡ್ಯಾರ ನಮ್ಮ ಮಲ್ಲಯ್ಯ ಎಲ್ಲಮ್ಮ ಮಾಡ್ಯಾರ ರೀ ಅವ್ರು ಮಾಡ್ಯಾರ. ದೇವ್ರು ಅವ್ರ ಆಶೀರ್ವಾದದಿಂದ ನಮ್ಗೆ ತುತ್ತು ಅನ್ನ ಕೊಟ್ಟಾರ. ನಾವು ವಯಸ್ಸಿನ ತಕ್ಕ ಕುಂತು ಉಣ್ಣಂಗೆ ಅವ್ರ ಆಶೀರ್ವಾದ ಮಾಡ್ಯಾರ ಮಲ್ಲಯ್ಯ ಎಲ್ಲಮ್ಮ ಅವರೇ ನಮ್ಮ
ಮೊದಲು ಮುದುಕಪ್ಪ ಅಣ್ಣರು ಕೂಡ ಕುಸ್ತಿ ಹಿಡ್ದದ್ದು.
ಅವರು ಕುಸ್ತಿ ಹಿಡ್ದಿದ್ದು ದೊಡ್ಡ ಅನುಭವ ಅದ್ರಿ ಅವು. ಅವ್ನ ಹೇಳಕ್ಕೆ ಹೋದ್ರೆ ಮತ್ತೆ ನಮ್ಮ ಮರ್ಯಾದೆ ಕಮ್ಮಿ ಆಗುತ್ತೆ ರೀ ಅವು.
ಬ್ಯಾಡ ಅಷ್ಟೇ. ಅವರು ಇವ್ರ ಮನೆಯವರು ನಮ್ಮ ಮನೆಯವರು ಪೇಟೆಂಟ್ ದೋಸ್ತ್ರಿ. 4 ವರ್ಷ ಹೆಚ್ಚು ಕಮ್ಮಿ ಇರ್ಬೋದು, ಇಲ್ಲ ಅನ್ನಂಗಿಲ್ಲ.
ಆದ್ರೆ ಆವಾಗಿನ ಕಾಲದಾಗ ಕುಸ್ತಿ ಹಿಡಿದು ನಮ್ಮ ಅಪ್ಪರ ದನಿಯರಿಗೆ ಯಪ್ಪ ಅಣ್ಣ ಅಂದು, ಇದೆಲ್ಲ ಜನತಾ ಮನೆ ಆಗಿತ್ತಂತ್ರೆ, ಇದು ಗೌಟಣಿ ಜಾಗ ಐತೆ ಅಂತೇಳಿ ನಮಗೆ ಮನೆ ಇಲ್ರಿ ದನಿಯರ್ ಅನ್ನನ ಇಂತಲ್ಲಿ ಕಟ್ಟಿಸ್ಕೊರಲ್ಲೇ ಅಂತ ಬಂದು ನಮ್ಮ ಬಾಬಾರ್ ತೋರಿಸಿ ಹೋಗ್ಯಾರ, ಕಟ್ಟಿಸ್ಕೊಂಡೀವಿ. ಜೀವಕ್ಕೆ ನೆಮ್ಮದಿ ಇಲ್ಲ ನೋಡ್ರಿ ಸದ್ಯ. ಅದು ಆತು ಇದು ಆತು ಹಂಗಾತು ಹಿಂಗಾತು ಅಂತೇಳಿ. ನಮ್ಮ ಅಕ್ಕಗೆ ಇಬ್ರು ಹೆಣ್ಮಕ್ಳು ಗಂಡ್ಮಕ್ಳು. ಅವ್ರ ಅಡ್ಡ ಹೆಸ್ರು ತಂಗಡಿಗೇರ್ ಅಂತಾರೆ, ನಮ್ಮ ಅಡ್ಡ ಹೆಸ್ರು ಚಿತ್ರಿಗೇರ್ ಅಂತಾರೆ. ಅವ್ರ ಬಂಧು ಬಳಗ ಭಾಳ ಐತಿ, ನಮ್ಮ ಬಂಧು ಬಳಗ ಕಮ್ಮಿ ಐತಿ. ಯಾಕಂದ್ರೆ ನಮ್ಮ ಮಾವದೇವರು ಮೂರು ಮಂದಿ ಅಂತ, ಮೂರು ಮಂದಿ ಹೊಟ್ಟಿಲಿನೂ ಒಬ್ಬವಾಗ ಹಿರಿಯವನಿಗೆ ಒಬ್ಬಾಕೆ ಹೆಣ್ಮಗಳು ಹುಟ್ಟ್ಯಾಳ, ಎರಡನೇದ ಮಾವಗ ಒಂದೇ ಗಂಡು ಹುಟ್ಟೈತಿ. ನಮ್ಮ ಮಾವಗ ಪುಂಡ ಪುತ್ರ ಬಸಪ್ಪ ಹನುಮಪ್ಪ ಅಂತ ಇಬ್ರು ಹುಟ್ಟ್ಯಾರ್ರಿ. ಅವ್ರು ಯಾವಾಗ ಯಾವಾಗ ಎಲ್ಲೆಲ್ಲೇ ಆಟ, ಹಿರೇ ಆಟ, ದೊಡ್ಡ ಆಟ, ಕರಡಿ ಆಟ ಮಾಡಿ ಹೋಗ್ಬಿಟ್ಟಾರೆ. ಇವರಿಬ್ಬರನ್ನು ಬಿಟ್ಟು ನಮ್ಮ ಮಾವಾರಿಗೆ ಒಬ್ಬಾಕೆ ಹೆಣ್ಮಗಳು, ನಮಗೆ ನಾಲ್ಕು ಮಂದಿ ಹೆಣ್ಮಕ್ಳು. ಹಿಂಗೈತೆ ನೋಡ್ರಿ ಬಳಗ. ನೋಡಿರಿ ನಮ್ದು ಯಾವಾಗಲೂ ಫ್ಯಾಮ್ಲಿ. ನಿಮ್ಮ ಅಣ್ಣ ತಮ್ಮರು ಎಷ್ಟು ಮಂದಿ ಅವ ಅಕ್ಕ?
ನಮ್ಮ ಅಣ್ಣ ತಮ್ಮರು ನನ್ನ ಗಂಡನ ಒಡ ಹುಡ್ದವ್ರು ಐದು ಮಂದಿ. ಐದು ಮಂದಿ, ನಮ್ಮ ಅಪ್ಪನ ಒಡ ಹುಡ್ದವ್ರು ಮೂರು ಮಂದಿ, ಒಬ್ಬೇಕಿ ಅತ್ತಿ. ನಮ್ಮ ಮನೆಯವರು ಒಡ ಹುಡ್ದವ್ರು ಐದು ಮಂದಿ, ಒಬ್ಬೇಕಿ ಹೆಣ್ಮಗಳು.
ಚಸ್ಮಾ ತೆಗೆದು ಬಿಡಿ ಅಕ್ಕ, ಚಂದ ಕಾಣಂಗಿಲ್ಲ ನಾವು.
ಅದಕ್ಕೆ ಈಗ ನಾವು ಏನು ನಾವು ಕಷ್ಟಪಟ್ಟಕ್ಕೂ ದೇವರು ಅನ್ನ ಕೊಟ್ಟಾನ್ರಿ. ಮಲ್ಲಯ್ಯ ಎಲ್ಲಮ್ಮ ನಮ್ಗೆ ಅನ್ನ ಕೊಟ್ಟಾರ. ಚೆಂದಾಗಿ ಊಟ ಮಾಡ್ತೀವಿ. ಒಮ್ಮೆ ನಮ್ಗಾರ ಬೈಲಿ, ಒಮ್ಮೆ ಅವ್ರಿಗಾರ ಬೈಲಿ, ಒಂದು ಜೀವನದಾಗ ಬರುವರಿ ಒಮ್ಮೆ ಹೊತ್ತು ಮುಣ್ಗತ್ಲಾಗ ಏಸು ಬರ್ತಾವೆ ಏಸಿಲ್ಲ. ಆದ್ರೆ ಅದನ್ನು ಸಹಿಸ್ಕೊಂಡು ಹೋಗಿ ಮೊದಲು ಏನು ಒಳ್ಳೆಯ ಕೆಲಸ ಮಾಡಿರ್ತಾರ ಅದನ್ನ ನೆಪ್ನಾಗ ಇಟ್ಕೊಂಡು ಮಾಡಬೇಕು. ಈಗ ಮೊದಲು ಒಳ್ಳೆಯ ಕೆಲಸ ಮಾಡಿ ಮುಂದೆ ಕೆಟ್ಟ ಕೆಲಸ ಮಾಡ್ಯಾರಂತ ಅವ್ರಿಗೆ ಗೆಳತನ ಬಿಡಬಾರ್ದು. ಹಿಂದಲ್ದು ಒಂದು ಕೆಲಸ ಏನು ಒಳ್ಳೇದು ಮಾಡಿರ್ತಾರೆ ನಮ್ಮ ಜೀವನದೊಳಗೆ ಕಡಿವರೆಗೆ ಅದನ್ನ ಇಟ್ಕೋಬೇಕು. ಮುಂದೆ ಮಾಡಿ ಕೆಟ್ಟ ಮಾಡ್ಯಾರಂತ ಹಿಂದಲ್ದು ಒಳ್ಳೇದು ಮಾಡಿದ್ದು ಬಿಟ್ರೆ ಅದು ಮನುಷ್ಯತ್ವ ಅಲ್ಲ ಅದು. ನನ್ನ ಜೀವನದಾಗ ಹಿಂಗೈತ್ರಿ. ನಾನು ಹೇಳ್ಕೊಳ್ಬೇಕಂದ್ರೆ ಇಲ್ಲಿ ಒಬ್ಬಾಕಿ ನಾದ್ರ ನೀಲವ ಅಂತ ಇದ್ದಳ್ರಿ. ಇದ್ದ ಹೊತ್ನ್ಯಾಗ ನಾ ಈ ಏರಿಯಾಕ್ಕೆ ಬಂದ ಹೊತ್ನ್ಯಾಗ ನನ್ನ ಗಂಡ ಕುಡಿದು ಚಂತನ ರಂಡ್ಯಾರ ಮನ್ಯಾಗ ಮಕ್ಕೊಂತಿದ್ದ. ಆವದ ಚಿಂತೆ ಮಾಡ್ಕೊತ ನಾನು ಮನ್ಯಾಗ ಮಕ್ಕೊಳಕಿ, ಯಾಕೆ ಮಕ್ಕೊಂಡಿಯಲ್ಲ, ಯಾಕೆ ಎದ್ದೇಳ ಅಂತ ಆಕಿ ಬರೈಕಿ ನಾದ್ರ ನೀಲಮ್ಮ. ಬಂದ ಹೊತ್ನ್ಯಾಗ ಏನು ಬಿಡ್ಯಾಕ ನಮ್ಮ ಮನ್ಯಾಗ ಸುದ್ದಿಲ್ಲ ಏನಿಲ್ಲ, ನಾ ಯಾಕಡೆ ಹೋಗಿ ಸಾಯ್ಬೇಕಂತ ಮಾಡೀನಿ, ನಮ್ಮ ಜೀವನನೇ ನೆಮ್ಮದಿಲ್ಲ ಅಂತ ನಾ ಅನ್ನೇಕಿ. ಹೇ ಅಕ್ಕ, ಇಲ್ಲೇ ನಮ್ಮ ತವ್ರ ಮನೆ ಎಮ್ಮೆ ಮಾರಕ್ಕೆ ಬಂದಾರ, ಒಂದು ಎಮ್ಮೆ ಕೊಡಿಸ್ತೀನಿ ತೊಗೊಂಡು ಬಾರ, ಯಾಕೆ ಇಬ್ಬರು ಕೂಡಿ ಜೋಡಾಗಿ ಎಮ್ಮಿಗೆ, ಅವ್ರ ಮನ್ಯಾಗ ಎಮ್ಮೆ ಇದ್ದು ರೀ ಫಸ್ಟ್. ಆಕಿ ಕರ್ಕೊಂಡು ಹೋಗಿ ಎಮ್ಮೆ ಕೊಡಿಸಿದ್ರು ಬರೇ 3000 ರೂಪಾಯ್ಗೆ. ಎಂಟು ಎಣ್ಗಾರಿ ಐತ್ರಿ ಅದು. ಅದು ನನ್ನ ಗಂಡನ ಚಿಂತೆ ಮಾಡೋಕೆ ಟೈಮ್ನೇ ಸಿಗಲಿಲ್ಲ ರೀ ಅವಾಗ. ನಾ ಮೊದ್ಲು ಚಿಂತೆ ಮಾಡ್ಕೊಂತ ಮನ್ಯಾಗ ಮಕ್ಕೊಂತಿದ್ದೆ. ಆಕಿ ಏನು ಎಮ್ಮೆ ಐಡಿಯಾ ಹೇಳ್ಕೊಟ್ಲು. ನಾ ಎಮ್ಮೆ ಮನ್ಯಾಗ ಕಟ್ಟಿಂದ ಮೇವಿಗೆ ಹೋಗ್ಬೇಕು, ಹಿಂಡಬೇಕು, ಹಾಲು ಕೊಡ್ಬೇಕು ಅನ್ನೋದು ತಲೆಯಾಗ ಉಳ್ದು ಬಿಡ್ತ್ರಿ ಅದು.
ಒಟ್ಟ ಅದನ್ನ ಸುಗ್ಗಿ ಹತ್ತಿ ಬಿಡ್ತೀರಿ.
ಹಾಂ.
ಅವಾಗ ಹೆಂಗ್ ಲೀಟ್ರ್ ಹಾಲು?
3 ರೂಪಾಯ್ಗೆ ಲೀಟ್ರು.
ಯಪ್ಪು.
3 ರೂಪಾಯ್ಗೆ ಲೀಟ್ರ್ನ್ಯಾಗ ನನ್ನ ಮಕ್ಕಳು ಲಗ್ನ ಮಾಡೀನಿ, ಮುಹೂರ್ತ ಮಾಡೀನಿ, ನನಗೆ ದೇವರು ತುತ್ತು ಅನ್ನ ಕೊಟ್ಟಾನ. ಅದೂ ಫಸ್ಟ್ ದಾರಿ ತೋರಿಸ್ತೈಕಿ ಆ ನೀಲಮ್ಮ.
ನೀಲಮ್ಮ, ಗೆಳತಿ ನೀಲಮ್ಮ.
ನಮ್ಮ ಗೆಳತಿ ನೀಲಮ್ಮ ಮೊದಲು ದಾರಿ ತೋರಿಸ್ಕೊಟ್ಟಳ್ರಿ. ದಾರಿ ತೋರಿಸ್ಕೊಟ್ರೆ ದಾರಿ ಕೂಡ ಹೊಂಟಿವಿ, ನಮಗೂ ನಾಲ್ಕು ದುಡ್ಡು ರೊಕ್ಕ ಅದು. ಈಗ ಮಾತು ಬಿಟ್ಟಾಳ್ರಿ ಆಕಿ. ಮಾತು ಬಿಟ್ರು ನಾ ಹಿಂದಲ್ ಮೊದಲು ಆಕಿ ನನ್ಗೆ ಒಳ್ಳೇದು ಮಾಡ್ಯಾಳ ಅಂತಕಿನ್ನ ಆಕಿ ಸುಮ್ಮನೆ ಆದ್ರೂ ನನ್ನ ಮನುಷ್ಯನಾಗ ಇರ್ತಾಳೆ. ಅದನ್ನ ನಾನು ನೆನಪ
ಅಷ್ಟೇ ಇರ್ತೈತಲ್ರಿ ಯಾವಾದಾರ ಯಾಕಲ್ದಕ್ಕ. ಒಟ್ಟು ಕೆಟ್ಟದ್ದ ಮನುಷ್ಯನಾಗ ಇಟ್ಕೊಂಡ್ರೆ ಹೆಂಗ್ರಿ? ಒಳ್ಳೇದ್ ಮಾಡಿದ್ದನ್ನು ಇಟ್ಕೋಬೇಕಲ್ಲ. ಅವಾಗೇನೋ ಒಳ್ಳೇದ್ ಮಾಡ್ಯಾರ, ಟೈಮ್ ಸುಮಾರು ಬಂದೈತಿ, ಕೆಟ್ಟ ಆಗೈತಿ ಅಂತೇಳಿ ಅದನ್ನು ಇಟ್ಕೋಬೇಕು, ಇದನ್ನು ಇಟ್ಕೋಬೇಕ್ರಿ. ಒಂದು ಟೈಮ್ದಾಗ ನಾ ಮೂರನೇದಕ್ಕಿನ ಯಾವಾಗ ಯಾವಾಗಾರ ಹೇಳ್ತಿರ್ತೀನಿ ರೀ, ರತ್ನಾನ ಹಡ್ದಿದ್ದೀನಿ ರೀ. ಅವಾಗ ಹುಡುಗರ ಸಲಾಗ ಬಾಯಿ ಮಾಡಿ ಅಕ್ಕ ನಾನು ಮಾತಾಡ್ತಿದ್ದಿಲ್ಲ ರೀ, ಇಕ್ಕಿನ ಮಾತಾಡ್ತಿದ್ದಿಲ್ಲ. ರತ್ನಾನ ಹಡದು ಒಂದು 20 ದಿನ ಆಗಿತ್ತ ಏನು ನೋಡ್ರಿ, ನಾನು 20 ದಿನ ಆಗಿತ್ತ ಏನ, ನನ್ನ ಗಂಡ ಮಧ್ಯಾಹ್ನದ ಹೊತ್ನ್ಯಾಗ ಕುಡಿದು ಬಂದು ಹೊಡೆದ್ರಿ ಗಡ್ಡಿ ಕಾಲ್ ಮರಿ. ಹೇಳಕ್ಕ ಮುಂದಿಂದ ಹೆಂಗಾಗಿತ್ತದ ಆಟ.
ಆಕಿ ತೊಗೊಂಡು ಹೊಡೆದು ಹಸೆ ಬಾಣ್ತಿಗೆ ಹೊಡೆದನ್ರಿ. ಹೊಡಿಬಾರ್ದಪ್ಪ ಅಲ್ಲ ದಗದ ಅಂತ ಕೇಸಿ ಬಂದು ನಾವು ಬೇದೀವಿ ರೀ. ಅವಾಗ ನಾ ಮಾತು ಬಿಟ್ಟಿದ್ದೀನಿ ರೀ. ಅವ್ರು ಜಗಳ ಮಾಡ್ತಾರಂತ ಕಣ್ಣೀಲಿ ಹೆಂಗೆ ನೋಡೋಕ್ಕಾಗತ್ತೆ ರೀ? ಕಣ್ಣೀಲಿ ನೋಡೋಕೆ ಆಗಂಗಿಲ್ಲ. ಆಕಿ ಮಾತಾಡಂಗಿಲ್ಲ ಅಂದ್ರೂ ನಾವು ಓಡಿ ಬಂದೀನಿ ರೀ. ಓಡಿ ಬಂದು, ಅಲ್ಲಪ್ಪ ನೀನು ದಗದ ಹಸೆ ಬಾಣ್ತಿಗೆ ಹೊಡಿತೀಯಲ್ಲ, ಎಂಥ ಮನುಷ್ಯ ಇದ್ದೀ ನೀನು ಅಂತ. ಆಗಿನ ಎಳ್ಯಾಕ ನಾ ಬರಬೇಕಲ್ರಿ, ಮತ್ತು ಬರ್ಲಿಕ್ಕಂದ್ರೆ ಹೆಂಗೆ? ನಾವೇನು ಹೊಲ ಕಸ್ಕೊಂಡಿಲ್ಲ, ಮನೆ ಕಸ್ಕೊಂಡಿಲ್ಲ, ಬರೀ ಮಾತಿನ ಪ್ರಕಾರ ಎರಡು ಮಾತು ಬಿಟ್ಟಿದ್ವಿ.
ಹಿಂಗೆ ಹುಡುಗರ ಸಲಾಗ್ರಿ, ಹುಡುಗರ
ಸಂಬಂಧ, ಮಕ್ಳ ಸಂಬಂಧ.
ಹೊಡೆದ್ರಿ ಗಡ್ಡಿ ಕಾಲ್ ಮರಿಲಿ ಕೂದಲ ಪಟ್ಟು ಧರಿಸಿಲ್ಲ.
ಇನ್ನ ಇವತ್ತಿಗೆ ತಲೆ ಹೊಡಿತೈತ್ರಿ ಆಕಿಗೆ.
ಒಂದ ಬಡ್ಡೆನಾರ ಇರ್ಲಿಕ್ಕೂ ಎರಡನೇ ಆದ್ರೂ ಕುಲ್ದವ್ರು ಅಂತೇಳಿ ಒಂದು ಮಾತಿಗೆ ಯಾವಾದಾರ ಆಗಲ್ರಿ. ಆಕಿ ನಾನು ಮಾತು ಹೇಳಕ್ಕೆ ರುಚಿ ಕುಂತ್ವಿ ಅಂದ್ರೆ ಅಷ್ಟು ಮಾತಿನ ರುಚಿನೂ ಹಂಗೆ ಇರ್ತೈತ್ರಿ. ಕಷ್ಟ ಹೇಳಿದ್ವಿ ಅಂದ್ರೆ ಭಾರ ಹಗುರಾಗತ್ತೆ ಅಂತೇಳಿ ನಾನು ಆಕಿಗೆ ಹೇಳೋದು ತಂದು ಆಕಿದೇನು ಭಾಳ ಇಲ್ಲ ಬಿಡ್ರಿ, ನಂದೇ ಅದನ್ನ ಹೇಳೋ ಇದನ್ನ ಹೇಳೋ, ನನ್ನ ತಲ್ಯಾಗ ಕೂದ್ಲು ಎಷ್ಟು ಅದಾವ ಅಷ್ಟು ಕಷ್ಟ ಅದಾವ್ರಿ. ಹಾಗೆ ಮತ್ತೆ ಹೊರಗೆ ಒಳಗೆ ನಗ್ತೀನಿ, ನಂದಂಥ ಜೀವ ನೀ ಎಂಥ ಜೀವ ಹೆಂಗೆ ಮಾಡ್ತಿ ಹೆಂಗಿಲ್ಲ ಅಂತಾರೆ. ಒಳಗೆ ನಗ್ತೀನಿ, ಹೊರಗೆ ಅಳ್ತೀನಿ, ಮತ್ತೆ ನಗರ್ ಕೂಡ ನಗ್ತೀನಿ. ಯಾರು ಎದಕ್ಕಾರ ಕರೆದ್ರಂದ್ರೆ ಬರ್ರಿ ಅಂದ್ರೆ ಅವ್ರು ಕೂಡ ಬೆನ್ನು ಹತ್ತೀನಿ. ಆದ್ರೆ ಈ ಮನುಷ್ಯನಿಂದ ಯಾರ ಮುಂದೂ ಎಲ್ಲದು ತೋಡ್ಕೊಳಕ್ಕೆ ಆಗಂಗಿಲ್ಲ ನೋಡ್ರಿ. ಹಾಗಾಗಿ ರಗಡ್ ಒಟ್ಟ ಜೀವನದಾಗ ಕಷ್ಟದ ಮ್ಯಾಗ ಕಷ್ಟ, ಕಷ್ಟದ ಮ್ಯಾಗ ಕಷ್ಟ, ರಗಡ್ ಆಗೈತೆ ನೋಡ್ರಿ ನನಗಂಕರು.
ಬಿಡು, ಸಾಕು ಬಿಡು. ಅವು ನಡೀದವು ಸಂಸಾರ್ನ್ಯಾಗ ಬರುವ ಮಾಡುವ ಅವೆಲ್ಲ ಅಂಥವೆಲ್ಲ ತೋಡ್ಕೊಂತ ಕುಂತ್ರೆ ಮತ್ತೆ ಮುಂದೆ ಸಂಸಾರ ಆಗಂಗಿಲ್ಲ. ಅವು ಬರುದಾರ ಬರುದೇ ನಡಿಯಪ್ಪ ಅನ್ನೋದೇ ಗಟ್ಟಿ ಇರ್ಬೇಕು ಜೀವನ್ದಾಗ. ಗಟ್ಟಿ ಇದ್ರೆ ದೇವ್ರು ಭೇಟಿ ಕೊಡ್ತಾನೆ, ಹಂಗೆ ಕೊಡ್ತಾನೆ ನಾನು.
ಎಲ್ಲರಿಗೆ ಹಾಯ್ ರೀ. ನಮಗೂ ಯಾಕೆ ದುಃಖ ಆಗಕತ್ತೈತಿ, ಹಾಯ್ ರೀ.